ಸ್ನೇಹಿತರೆ ನಮಸ್ಕಾರ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಭೂಮಿಯುತ ದೇವಿನಾಥ್ ಎಂಬುವರ ಮೇಲೆ ಬರೋಬ್ಬರಿ ಅತ್ಯಾಚಾರದ ಹತ್ಯೆಯಾಗಿದೆ. ಸಂತ್ರಸ್ತೆಯ ಪರ ರಾತ್ರೋರಾತ್ರಿ ಪ್ರತಿಭಟನೆ ಎಲ್ಲರೂ ಬಡದೆಬ್ಬಿಸಿದ್ದು ಆ ಒಂದು ಫೇಸ್ಬುಕ್ ಪೋಸ್ಟ್. ಘಟನೆ ಬೆಳಕಿಗೆ ಬಂದ ದೇಶದಾದ್ಯಂತ ಜೂನಿಯರ್ ವೈದ್ಯರು, ತರಬೇತಿ ನಿರತ ವೈದ್ಯರು, ವಿದ್ಯಾರ್ಥಿಗಳು ದೇಶದಾದ್ಯಂತ ನಿರಂತರವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಘಟನೆ ಕುರಿತಂತೆ ಹೈಕೋರ್ಟ್ ಪಶ್ಚಿಮ ಬಂಗಾಳದ ಸರ್ಕಾರಕ್ಕೆ ತರಾಟೆ ತೆಗೆದುಕೊಂಡಿದ್ದಾರೆ. ವೈದ್ಯರು ದೇವರ ಸಮಾನ ಅಂತಾನೆ ಕರೆಯುತ್ತಾರೆ. ಅಂತ ವೈದ್ಯರ ರಕ್ಷಣೆ ಇಲ್ಲದೆ ಹೋದರೆ ಸಾಯಬೇಕಾದವರ ಪ್ರಾಣ ರಕ್ಷಿಸುವ ವೈದ್ಯರ ಪ್ರಾಣವನ್ನೇ ತೆಗೆದಿದ್ದಾರೆ. ಹೌದು, ನೀವು ಕೇಳುತ್ತಿರುವ ಅಕ್ಷರಾಂಶ ಸತ್ಯ. ಕೆಲವು ದಿನಗಳ ಹಿಂದೆ ಸಾರ್ವಜನಿಕರಿಗೆ ಸ್ಟೆಥೋಸ್ಕೋಪ್ ಮೂಲಕ ವೈದ್ಯಕೀಯ ಸೇವೆ ನೀಡಲು ತರಬೇತಿ ಪಡೆಯುತ್ತಿದ್ದ ವೈದ್ಯಕೀಯ ವಿದ್ಯಾರ್ಥಿಯ ಮೇಲೆ ಕಿರುಚಾಟಕನೊಬ್ಬ ಅಮಾನುಷವಾಗಿ ಹಲ್ಲೆ ನಡೆಸಿ ರೇಪ್ ಮಾಡಿ ಕೊಲೆಗೈದಿದ್ದಾನೆ. ಈ ಪ್ರಕರಣ ದೇಶದಾದ್ಯಂತ ಭಾರೀ ಆಕ್ರೋಶ ಹೊರಹಾಕುತ್ತಿದೆ. ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾದಲ್ಲಿ ಈ ಅಮಾನವೀಯ ಘಟನೆ ನಡೆದಿದ್ದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತಿದೆ ಸ್ನೇಹಿತರೆ. ಕೋಲ್ಕತ್ತಾದ ಆರ್ಜಿಕಾರ್ ಮೆಡಿಕಲ್ ಕಾಲೇಜಿನಲ್ಲಿ ತರಬೇತಿ ನಿರತ ವೈದ್ಯೆಯೊಬ್ಬರನ್ನು ಬರಬ್ಬರವಾಗಿ ಅತ್ಯಾಚಾರ ಮಾಡಿ ಹತ್ಯೆ ಮಾಡಲಾಗಿದೆ. ಈ ಅಮಾನವೀಯ ಘಟನೆಯ ಕೋಲ್ಕತ್ತಾ ಮಾತ್ರವಲ್ಲ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಇಂಥ ಬೆಚ್ಚಿ ಬೀಳಿಸುವ ಘಟನೆಯ ಬಗ್ಗೆ ದೇಶದಾದ್ಯಂತ ಜಾಗೃತಿ ಮೂಡಿಸಿ ನ್ಯಾಯಕ್ಕಾಗಿ ಹೋರಾಟ ಮಾಡಲು ಸಾರ್ವಜನಿಕರು ರಸ್ತೆಗಿಳಿದಿದ್ದು ಆ ಒಂದು ಪೋಸ್ಟ್ನಿಂದಲೇ ಅಂತ ಹೇಳಬಹುದಾಗಿದೆ ಸ್ನೇಹಿತರೆ. ಹೌದು, ಘಟನೆಯ ಬಗ್ಗೆ ಮೊದಲು ಬೆಳಕಿಗೆ ಚೆಲ್ಲಿದ್ದು ನಿಜ್ಮಾ ಹಿಂಸಾ ಎಂಬ ಮಹಿಳೆ ತಮ್ಮ ಪೋಸ್ಟಿಗೆ ಬಂದ ಅಪಾರ ಪ್ರತಿಕ್ರಿಯೆಯಿಂದ ಹೃದಯ ತುಂಬಿದೆ ಎಂದು ಹೇಳಿದ್ದಾರೆ. ಘಟನೆ ಬಗ್ಗೆ ಕೇಳಿ ದೇಶದಾದ್ಯಂತ ಜನರು ಶಾಕ್. ದಂಗೆಯ ಸಿನ್ಹಾ ಅವರು ಕೂಡ ಮೊದಲ ಘಟನೆಯ ಬಗ್ಗೆ ಕೇಳಿ ಶಾಕ್ಗೆ ಒಳಗಾಗಿದ್ದರು. ಅದರಂತೆ ಪ್ರತಿಭಟನೆ ಆಯೋಜಿಸಲು ನಿರ್ಧರಿಸಿದರು. ಆಗಸ್ಟ್ 14, 15ರ ಮಧ್ಯರಾತ್ರಿಯಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಆದರೆ ಇಲ್ಲಿ ಮಹಿಳೆಯರಿಗೆ ನಿಜವಾದ ಸ್ವಾತಂತ್ರ್ಯವಿಲ್ಲ ತೋರಿಸುವುದು ಇದರ ಉದ್ದೇಶವಾಗಿತ್ತು. ಅದನ್ನೇ ಅವರು ತಮ್ಮ ಅನಿಸಿಕೆಯನ್ನು ಫೇಸ್ಬುಕ್ನಲ್ಲಿ ಹಾಕಿದ್ದರು. ವೈರಲ್ ಆಗಿದೆ. ಅನೇಕ ಜನರು ಇದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ ಮತ್ತು ಬಹಳಷ್ಟು ಮಹಿಳೆಯರ ಪ್ರತಿಭಟನೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಡಾಕ್ಟರ್ ಭೂಮಿಯುತ ದೇವಿನಾಥ್ ಎಂಬುವರ ಮೇಲೆ ಅತ್ಯಾಚಾರವಾಗಿದೆ. ಅತ್ಯಾಚಾರಗೈದ ವ್ಯಕ್ತಿ ಸಂಜಯ್ ರಾಯ್ ಎಂದು ಕೂಡ ಗುರುತಿಸಲಾಗಿದೆ ಸ್ನೇಹಿತರೆ.